ಇದೆ ಅವರ ಸ್ಪೀಚ ನಡೆದ 20-20 ಕ್ರಿಕೆಟ್ ಮ್ಯಾಚ, ನಡು ನಡುವೆ ಜಾನಪದ ಹಾಡು, ವಚನಗಳ ಸುರಿಮಳೆ, ಬಿದ್ದಂಗ ಉತ್ತರಿ ಮಳೆ, ಅಟ್ಟದ ಉತ್ತರಿ ಮಳೆ. ಆ ರೀತಿಯಾಗಿ ನಮ್ಮ ಅಶೋಕ್ ಹಂಚಲಿ ಅವರು, ಅವ್ರು ಮಾತಾಡಿದ್ರೆ ಸಾಕು, ತಮ್ಮ ಸಭೆಯಲ್ಲಿ ಒಂದು ರೀತಿ ಕಳೆ ಈ ತುಂಬ್ತಾ ಇದೆ. ಅಂಥ ಒಬ್ಬ ಮುಖ್ಯ ಅತಿಥಿಗಳು ಆತ್ಮೀಯರಾದಂಥ ಅಶೋಕ್ ಹಂಚಲಿ ಅವರು ಇವತ್ತು ಆಗಮಿಸಿದ್ದಾರೆ. ಅವರು ಅತ್ಯಂತ ಸರಳ ಸ್ವಭಾವದವರು. ಅವರು ಮೂಲತಃ ತಾಳಿಕೋಟೆಯವರು. ಈಗ ಬಸವನ ಬಾಗೇವಾಡಿಯ ಅಕ್ಕನಾಗಮ್ಮ ಸರ್ಕಾರಿ ಬಾಲಿಕೆಯರ ಪ್ರೌಢಶಾಲೆಯಲ್ಲಿ ಅವರು ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರು ಟೀಚ್ ಮಾಡೋದು ಗಣಿತ, ಮಾತನಾಡುವುದು ಅಗಣಿತ. ಆ ರೀತಿಯಾಗಿ ಅವರು ಇದ್ದಾರೆ. ಅಂತ ಹಂಚಲಿ ಅವರು ಬಹಳ ಸರಳ ಸಜ್ಜನಿಕೆ ವ್ಯಕ್ತಿ. ಅವ್ರ ಶ್ರೀಮತಿಯವರು ಕೂಡ ಡೈಟ್ ಕಾಲೇಜಿನಲ್ಲಿ ಅವರು ಪ್ರಾಧ್ಯಾಪಕಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅಂತ ಸುಂದರ ಸಂಸಾರ, ಮಕ್ಕಳು ಇಂಜಿನಿಯರ್ ಓದ್ತಾ ಇದ್ದಾರೆ. ಅಂತ ಹಂಚಲಿ ಅವರನ್ನು ಮತ್ತೊಮ್ಮೆ ಮಗದೊಮ್ಮೆ ನಾನು ಹೃದಯಪೂರ್ವಕವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಅವರಿಗೆ ಮಾಲಾರ್ಪಣೆ.
ಕೆರೆ ಕುಂಟೆ ಕಟ್ಟಿದ, ಕಟ್ಟೆಯ ಮ್ಯಾಲೊಂದು ಹತ್ತಿಯ ಮರ ನೆಟ್ಟ. ಅವರು ಮುಟ್ಟಿದ ಮಣ್ಣಿಗೆ ಶರಣೋ, ಅವರ ಹಾಲಂತ ಮನಸ್ಸಿಗೆ ಶರಣೋ. ಶರಣಯ್ಯ ಶರಣೋ, ಶರಣಯ್ಯ ಶರಣೋ, ಶರಣೋ ಶರಣೋ, ಶರಣಯ್ಯ ಶರಣೋ. ದಾರಿ ಹೋಕರಿಗೆಂದು ಅರವಟ್ಟಿಗೆ ಇಟ್ಟ, ನಡೆವಾಗ ನೆರಳಿರಲು ಸಾಲು ಮರಗಳ ನೆಟ್ಟಂತ. ದಾರಿ ಹೋಕರಿಗೆಂದು ಅರವಟ್ಟಿಗೆ ಇಟ್ಟ, ನಡೆವಾಗ ನೆರಳಿರಲು ಸಾಲು ಮರಗಳ ನೆಟ್ಟಂತ. ಅವರ ಹಾಲಂತ ಮನಸ್ಸಿಗೆ ಶರಣೋ, ಅವರ ನೆರಳಂತ ನೆನಪಿಗೆ ಶರಣೋ. ಶರಣಯ್ಯ ಶರಣೋ, ಶರಣಯ್ಯ ಶರಣೋ. ಯಾರೋ ಪುಣ್ಯಾತ್ಮರು ಮಂದಿರಗಳಿರ್ಬೇಕು, ದೇವಸ್ಥಾನಗಳಿರ್ಬೇಕು, ಕುಡಿಯೋದಕ್ಕೆ ಬಾವಿಗಳಿರ್ಬೇಕು ಅಂತ ಬಾವಿಗಳನ್ನ ತೋಡಿಸಿ ಹೋಗಿದ್ದಾರೆ, ದೇವ ಮಂದಿರಗಳನ್ನ ಕಟ್ಟಿ ಹೋಗಿದ್ದಾರೆ. ಅವರು ಹುಟ್ಟಿದ ಈ ಮಣ್ಣಿಗೆ ಶರಣು, ಅವರ ಹಾಲಂತ ಮನಸ್ಸಿಗೆ ಶರಣು ಅಂತ ಜಾನಪದ ತಾಯಿ ಹಾಡ್ತಾಳೆ. ಹೊಲಕ್ಕೆ ಹೋಗುವಾಗ ದಾರಿ ಒಳಗೆ ಆದ್ರೆ ನಿಮ್ಮ ಧರ್ಮ ಯಾವುದು ಅಂತ ಕೇಳ್ತಾರೆ. ಆಗ ಸಿದ್ದೇಶ್ವರ ಅಪ್ಪಗಳು ಒಂದಿಷ್ಟು ಯೋಚನೆ ಮಾಡದೇನೆ ಆ ಕ್ಷಣಕ್ಕೆ ಉತ್ತರ ಕೊಡ್ತಾರೆ, ನನ್ನ ಧರ್ಮ ಅದು ಉಪನಿಷತ್ತುಗಳ ಧರ್ಮ ಅಂತ ಕರೀತಾರೆ. ಯಾವ ಉಪನಿಷತ್ತುಗಳನ್ನ ಜ್ಞಾನದ ಬಹುದೊಡ್ಡ ಪರಂಪರೆಯನ್ನ ಈ ನೆಲ ಕೊಡ್ತೋ ಅದು ನನ್ನ ಧರ್ಮ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತೋ ಅದು ನನ್ನ ಧರ್ಮ ಅಂತ ಸಿದ್ದೇಶ್ವರ ಅಪ್ಪಗಳು ಹೇಳ್ತಾರಲ್ಲ, ಹಾಗೆ ಒಂದ್ಸಾರಿ ಒಬ್ಬ ಶಾಪೆನ್ಹಾವರ್ ಈ ದೇಶಕ್ಕೆ ಬಂದ್ರು. ಅವರು ಬಂದಾಗ ಅವರು ತಮ್ಮ ರೂಮಲ್ಲಿ ಮಲ್ಕೊಂಡಿದ್ದಾರೆ. ಒಂದ್ಸಾರಿ ಅವ್ರ ಗೆಳೆಯ ಬರ್ತಾರೆ. ಶಾಪೆನ್ಹಾವರ್ ಎದೆ ಮೇಲೆ ಒಂದು ಪುಟ್ಟ ಪುಸ್ತಕ ಇದೆ. ಅವ್ರು ಕೇಳ್ತಾರೆ, ನೀವೊಬ್ಬ ಕ್ರಿಶ್ಚಿಯನ್ ಆಗಿ ನಿನ್ನ ಎದೆ ಮೇಲೆ ಬೈಬಲ್ ಇರಬೇಕಾಗಿತ್ತು, ಆ ಯಾವುದೋ ಒಂದು ಪುಟ್ಟ ಪುಸ್ತಕ ಇದೆಯಲ್ಲ, ಯಾವ್ದಿದು ಅಂತ ಕೇಳಿದ್ರೆ, ಆಗ ಶಾಪೆನ್ಹಾವರ್ ಹೇಳ್ತಾರೆ, ಇದು ಪುಟ್ಟ ಪುಸ್ತಕವಲ್ಲ, ಸಾವಿನ ಸಮಯದಲ್ಲೂ ನನಗೆ ಸಮಾಧಾನವನ್ನ ನೀಡಬಲ್ಲ ಶಕ್ತಿ ಈ ಪುಸ್ತಕಕ್ಕಿದೆ, ಇದು ಭಾರತದ ಈಶಾವಾಸ್ಯ ಉಪನಿಷತ್ತು ಅಂತ ಈ ನೆಲದ ಬಗ್ಗೆ ಬರೀತಾರೆ. ಅಂತಹ ಪರಂಪರೆ ಇದೆ. ತಾವೆಲ್ಲ ಸಮಾಹಿತಗೊಂಡಿದ್ದೀರಿ. ತಾಯಂದಿರು, ತಾವುಗಳು ಇಂಥ ಒಬ್ಬ ಪುಣ್ಯ ಪುರುಷರ ಸ್ಮರಣೋತ್ಸವದ ಕಾರ್ಯದಲ್ಲಿ ಸಮಾಹಿತಗೊಂಡಿದ್ದೀರಿ. ಆ ಕಾರಣಕ್ಕಾಗಿ ನಾವು ಕೇಳ್ತೇವೆ, ಇಲ್ಲಿ ಯಾಕೆ ಸೇರ್ಬೇಕು ಅಂದ್ರೆ, ಮಂಡೆ ಮಾಸಿದೊಡೆ ಮಜ್ಜನ ಕೆರವೆ, ಬಟ್ಟೆ ಮಾಸಿದೊಡೆ ಮಡಿವಾಳನಿಗೆ ಇಕ್ಕುವೆ, ಆದರೆ ಮನವು ಮಾಸಿದೊಡೆ ಕೂಡಲ ಸಂಗನ ಶರಣರ ಅನುಭವ ಕೇಳಿಸುವೆ ಅಂತ ಹೇಳ್ತಾರೆ. ನಮ್ಮ ತಲೆ ಹೊಲಸಾದ್ರೆ ಶಾಂಪೂ ಹಾಕಿ ಸ್ವಚ್ಛ ಮಾಡ್ಕೋತೇವೆ, ಬಟ್ಟೆಗಳು ಹೊಲಸಾದ್ರೆ ಅದಾವುದೋ ರಿನ್ ಸೋಪ್ ಹಾಕಿ ಸ್ವಚ್ಛ ಮಾಡ್ಕೋತೇವೆ. ಆದರೆ ಒಳಗಿರುವ ಮನಸ್ಸು ಹೊಲಸಾದ್ರೆ ಹೇಗೆ ಸ್ವಚ್ಛ ಮಾಡ್ಕೋಬೇಕು? ಅದನ್ನ ಸ್ವಚ್ಛ ಮಾಡ್ಕೋಬೇಕು ಅನ್ನೋದಾದ್ರೆ ಕೂಡಲ ಸಂಗನ ಶರಣರು ಇಂಥ ಅಪ್ಪಂದಿರು ಎಲ್ಲಿರ್ತಾರೋ ಅವರ ಸನ್ನಿಧಿಗೆ ಬರಬೇಕು. ಯಾರು ಈ ದೇಶದ ಘನ ಪರಂಪರೆಯನ್ನ ಬಿಟ್ಟು ಹೋಗಿದಾರೋ ಅಂತಹ ಸಿದ್ಧಗಿರಿ ಮಹಾಸ್ವಾಮಿಗಳಂತವರ ಹಾಡುಗಳನ್ನ ಕೇಳಬೇಕು, ಅವರನ್ನ ಸ್ಮರಣೆ ಮಾಡ್ಕೋಬೇಕು. ಆಗ ಈ ಮನಸ್ಸು ಸ್ವಚ್ಛ ಆಗ್ತದೆ ಅನ್ನೋ ಕಾರಣಕ್ಕೆ ಈ ಕಾರ್ಯಕ್ರಮ ಇಲ್ಲಿ ಆಯೋಜನೆ ಆಗಿದೆ. ಯಾಕೆ ಅಂತ ಕೇಳಿದ್ರೆ, ಚೀನಾ ದೇಶದ ಯಾತ್ರಿಕ ಹೇಳ್ತಾನೆ, ನೋಡಿ, ನಿಮಗೆ ಈ ದೇವಸ್ಥಾನ ಮಾತ್ರ ಪವಿತ್ರವಾಗಿ ಕಾಣಿಸ್ತಾ ಇದೆ, ನಿಮಗೆ ಈ ದೇವಸ್ಥಾನ ಮಾತ್ರ ಪವಿತ್ರವಾಗಿ ಕಾಣಿಸ್ತಾ ಇದೆ. ನಾನು ದೂರದ ಚೈನಾ ದೇಶದಿಂದ ನೋಡಿದಾಗ ಇಡೀ ಭರತ ಖಂಡವೇ ನನಗೆ ಪವಿತ್ರ ಭೂಮಿಯಾಗಿ ಕಾಣಿಸ್ತಾ ಇತ್ತು. ನನ್ನ ಪಾದರಕ್ಷೆಗಳನ್ನ ಆಚೆ ಬಿಟ್ಟು ಬಂದೆ ಅಂತ ಹೇಳ್ತಾರೆ. ಅಂತ ನೆಲ ಇದು ನನ್ನ ಭಾರತ. ಸುಮ್ಮನೆ ಈ ನೆಲದ ಬಗ್ಗೆ ನಿಮಗೆ ಒಂದೆರಡು ಮಾತುಗಳನ್ನ ಹೇಳ್ತಾ ಸಿದ್ದೇಶ್ವರ ಅಪ್ಪಗಳನ್ನ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತೇವೆ. ಆ ಅಪ್ಪಗಳನ್ನ ಒಂದ್ಸಾರಿ ಕೇಳ್ತಾರೆ. ಅದು ಊಟಿಯಲ್ಲಿ ಒಂದು ಕಾರ್ಯಕ್ರಮ ಜರುಗಿದೆ, ಸರ್ವಧರ್ಮ ಸಮನ್ವಯ ಅಂತ ಸಮ್ಮೇಳನ ಅದು. ಆ ಸಮ್ಮೇಳನದಲ್ಲಿ ಎಲ್ಲಾ ಧರ್ಮಗಳ ಚರ್ಚೆ ಆಗುತ್ತೆ. ಅಪ್ಪಗಳು ಎಲ್ಲ ಧರ್ಮದ ಸಾರಗಳ ಬಗ್ಗೆ ಹೇಳ್ತಾರೆ. ಕೊನೆಗೆ ಅವರನ್ನ ಕೇಳ್ತಾರೆ ಒಬ್ಬ ಪತ್ರಕರ್ತರು, ಸ್ವಾಮೀಜಿ, ಜೀವಿಗಳೆಲ್ಲ ತಮ್ಮ ಕರ್ಮವನ್ನ ಶಮಿಸಲಿಕ್ಕೆ ಬರಬಹುದಾದ ಒಂದೇ ಒಂದು ಪುಣ್ಯ ಭೂಮಿ ಅಂದರೆ ಅದು ಭಾರತ. ಭಾರತದ ಮಣ್ಣಿನೊಳಗೆ ಮಣ್ಣಾಗಿ ಕಣವಾಗಿ ಮತ್ತೆ ಮತ್ತೆ ಭಾರತದಲ್ಲಿ ಹುಟ್ಟಿ ಬರ್ತೇನೆ ಅಂತ ಸ್ವಾಮಿ ವಿವೇಕಾನಂದ ಹೇಳ್ತಾರಲ್ಲ, ಅಂತ ಪವಿತ್ರ ನೆಲ ಇದು ನನ್ನ ಭಾರತ. ಭಾರತ ನನ್ನ ಶೈಶವದ ತೊಟ್ಟಿಲು, ನನ್ನ ತಾರುಣ್ಯದ ನಂದನವನ, ನನ್ನ ವೃದ್ಧಾಪ್ಯದ ವಾರಣಾಸಿ, ನನ್ನ ಬದುಕಿನ ಪರಂಧಾಮ ಅಂತ ಹೇಳ್ತಾರಲ್ಲ ಸ್ವಾಮಿ ವಿವೇಕಾನಂದ, ಅಂತ ಪವಿತ್ರ ನೆಲ ಇದು ನನ್ನ ಭಾರತ. ಇಡೀ ಜಗವೆಲ್ಲ ಕತ್ತಲೆಯಿಂದ ತುಂಬಿ ಹೋಗಿರುವಾಗ, ಬೆಳಕು ಕಾಣದೆ ಕಂಗೆಟ್ಟಿರುವಾಗ, ನಮಗೆಲ್ಲ ದಾರಿ ತೋರುವ ಬೆಳಕು ಎಲ್ಲಿಂದ ಬರುತ್ತದೆ ಅಂತ ಬಂದು ಯಾರಾದರೂ ನನ್ನನ್ನು ಕೇಳಿದ್ರೆ ನನ್ನ ಕೈ ಭಾರತದ ಕಡೆಗೆ ಹೋಗುತ್ತೆ ಅಂತ ಹೇಳ್ತಾರೆ ಜರ್ಮನಿಯ ಮ್ಯಾಕ್ಸ್ ಮುಲ್ಲರ್. ಅಂತ ಪವಿತ್ರ ನೆಲ ಇದು ನನ್ನ ಭಾರತ. ಈ ನೆಲದ ಬಗ್ಗೆ ಮಾತನಾಡುವಾಗ ರೋಮಾಂಚನ ಆಗುತ್ತೆ. ಅದಕ್ಕೆ ಕವಿ ಒಂದು ಕಡೆಗೆ ಹಾಡು ಬರೀತಾರೆ ವಾಜಪೇಯಿ ಅವರು, ಅಮ್ಮ ಭಾರತ ಮಾತೆ, ನೀನು ಕೋಟಿ ದೇವತೆಗಳ ಹೆತ್ತೊಡಲು, ಹಿಮಾಲಯವೇ ನಿನ್ನ ಕಿರೀಟ, ಕಾಶ್ಮೀರವೇ ನಿನ್ನ ಲಲಾಟ, ಬರ್ಮಾ ಬಲೂಚಿಸ್ತಾನಗಳೇ ನಿನ್ನ ಭುಜಗಳು, ಗಂಗೆ ಯಮುನೆಯರೇ ತಾಯಿ ಭಾರತ ಮಾತೆಯ ಕೊರಳ ಮಾಂಗಲ್ಯ, ದೆಹಲಿ ಅವಳ ಹೃದಯ, ನಾಗಪುರ ಅವಳ ನಾಭಿ, ವಿಂಧ್ಯ ಪರ್ವತವೇ ಅವಳ ಸೊಂಟ, ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುತ್ತಿರುವ ನರ್ಮದಾ ನದಿ ತಾಯಿ ಭಾರತ ಮಾತೆಯ ಸೊಂಟದಲ್ಲಿ ಮಿನುಗುತ್ತಿರುವ ಚಿನ್ನದ ಡಾಗು, ಅವಳ ಕಾಲುಗಳೇ ಪೂರ್ವ ಪಶ್ಚಿಮ ಘಟ್ಟಗಳು, ಪಾದ ಪದ್ಮಗಳೇ ಕನ್ಯಾಕುಮಾರಿ, ಶ್ರೀಲಂಕಾ ತಾಯಿ ಭಾರತೀಯ ಚರಣಕ್ಕೆ ಆ ದೇವರು ಅರ್ಪಿಸಿದ ಸುಂದರವಾದ ಗುಲಾಬಿಯ ಹೂವು. ಸಮುದ್ರ ದೇವಿ ತಾಯಿ ಭಾರತೀಯ ಕಾಲುಗಳನ್ನು ತೊಳಿತಾ ಇದ್ದಾರೆ, ವಾಯುದೇವ ಚಾಮರವನ್ನ ಬೀಸ್ತಾ ಇದ್ದಾನೆ, ಸೂರ್ಯಚಂದ್ರರು ಆರತಿಯನ್ನೆತ್ತಿ ತಿಲಕವನ್ನು ಇಡ್ತಾ ಇದ್ದಾರೆ. ए वंदन की भूमि है, अभिनंदन की भूमि है, अर्पण की भूमि है और एकमात्र तर्पण की भूमि है. बिंदु बिंदु गंगा है, कंकर कंकर शंकर है, जिएंगे तो इसके लिए, मरेंगे तो इसके लिए ಅಂತ ಕರೀತಾರೆ ಈ ಭಾರತದ ಗಡ್ಡೆ. ನನ್ನ ಜನ್ಮ ಅದು ಈ ನೆಲದೊಳಗೆ, ನನ್ನ ಮರಣ ಅದು ಈ ನೆಲದೊಳಗೆ, ನಾನು ಬದುಕುವುದಾದರೆ ಅದು ಈ ಪುಣ್ಯ ಭೂಮಿಯಲ್ಲಿ ಅಂತ ಹೇಳ್ತಾರಲ್ಲ, ಅಂತ ಪವಿತ್ರ ನೆಲ ಇದು ನನ್ನ ಭಾರತ. ಒಂದಿಷ್ಟು ದೇಶಗಳು ಇಡೀ ಜಗತ್ತನ್ನ ಹಣದ ಬಲದಿಂದ ಗೆಲ್ಲಬೇಕು ಅಂತ ಹೊರಟಿದ್ದಾವೆ. ಅಂದ್ರೆ ಈ ನೆಲ ಇದೆಯಲ್ಲ, ಇದು ಆಧ್ಯಾತ್ಮದ ನೆಲ, ಇದು ಪರಮ ಪೂಜ್ಯರನ್ನ ಕೊಟ್ಟ ನೆಲ. ನಿರಂತರವಾಗಿ ನಿಜಗುಣ ಶಿವಯೋಗಿಗಳ ಹಾಡುಗಳನ್ನ, ತತ್ವ ಪದಗಳನ್ನ ಹಾಡ್ತಾ, ರಾಗ ಸಂಯೋಜನೆಯನ್ನ ಮಾಡ್ತಾ ಒಂದು ಅದ್ಭುತವಾದ ಪರಂಪರೆಯನ್ನ ಈ ನೆಲಕ್ಕೆ ಬಿಟ್ಟು ಹೋಗಿರುವಂತಹ ಪೂಜ್ಯರ ಹೆಸರಿನಲ್ಲಿ ಅವರನ್ನ ಸ್ಮರಿಸಿಕೊಳ್ಳುವ ಕಾರ್ಯ ಇದೆಯಲ್ಲ, ಅದು ನಿಜಕ್ಕೂ ಅರ್ಥಪೂರ್ಣವಾದ ಕಾರ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇನ್ನೊಂದು ಮಾತು ಹೇಳ್ತಾರೆ, ಇದೆಲ್ಲ ಯಾಕೆ ಬೇಕು, ಇದು ಆಧ್ಯಾತ್ಮ ಅಂತ. ಅದಕ್ಕೆ ಹಾಡ್ತಿದ್ವಿ, ಎಂತ ಚಂದ ಹಾಡ್ತಿದ್ವಿ ಅಂದ್ರ, ತುಂಬಿದ ಹೊಳಿಯಾಗ ಕೊಂಬ ಕಾಣಿಸತಾವೋ, ತುಂಬಿದ ಹೊಳಿಯಾಗ ಕೊಂಬ ಕಾಣಿಸತಾವೋ, ಬಂಗಾರದ ಇನಿಯ ಬಸವಣ್ಣ, ಬಂಗಾರದ ಇನಿಯ ಬಸವಣ್ಣ ಬರುವಾಗ ನಾವೆದ್ದು ಕೈಯ ಮುಗಿದೇವೋ.
ಏನದು ಹಿರಿಯರು, ರೇಷ್ಮೆ ಪಡೆದ ಹಿರಿಯರು ಅದಾರಲ್ಲಿ ಆ ಹಾಡು ಕೇಳಬೇಕಾಗಿತ್ತು. ಬೆಳ್ಳಾನೆ ಎರಡೆತ್ತು ಬೆಳ್ಳಿಯ ಬರುಕೋಲ, ಬೆಳ್ಳಾನೆ ಎರಡೆತ್ತು ಬೆಳ್ಳಿಯ ಬರುಕೋಲ ಅಂತ ಹೇಳ್ತೀವಿ ಅಲ್ರಿ. ಆಗ ನಮ್ಮ ಹಳ್ಳಿ ತಾಯಿಗಳು ಯವ್ವ ಕಲ್ಲು ಖಾಲಿ ಐತೆಂಬೆ, ಕಲ್ಲು ಖಾಲಿ ಐತೆಂಬೆ ಅಂತ ಹೇಳಿ ಮನಿ ಮನಿ ಹೋಗ್ತಿದ್ರು. ಸ್ವಾಮಿಗಳ ಮನ್ಯಾಗ ಬೀಸು ಕಲ್ಲು, ದೊಡ್ಡ ದೊಡ್ಡ ಬೀಸು ಕಲ್ಲು ಇರ್ತಿದ್ವು ಅವಾಗ. ಅವಾಗ ಕಲ್ಲು ಖಾಲಿ ಐತಂದ್ರೆ ಹೋಗಿ ಆ ಸ್ವಾಮಿಗಳ ಮನ್ಯಾಗ ಜೋಳ ಬೀಸ್ಕೊಂಡು, ಎಲ್ಲಾರ ಮನ್ಯಾಗ ಬೀಸು ಕಲ್ಲು ಐತಿ ಸಿಗ್ಲಿಲ್ಲ, ಹೋಗಿ ಜೋಳ ಬೀಸ್ಕೊಂಡು ಬರುವ ಹೊತ್ನ್ಯಾಗ ಆ ತಾಯಿ ಹೆಂಗ್ ಹೇಳ್ತಿದ್ಲು ಅಂದ್ರೆ, ಕಲ್ಲು ಕೊಟ್ಟವುಗೆ ಎಲ್ಲ ಭಾಗ್ಯವೂ ಬರಲಿ, ಕಲ್ಲು ಕೊಟ್ಟವುಗೆ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ, ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ, ಮಲ್ಲಿಗೆ ಮುಡಿವ ಸೊಸೆ ಬರಲಿ, ಮಲ್ಲಿಗೆ ಮುಡಿವ ಸೊಸೆ ಬರಲಿ. ನೋಡಿ ಎಷ್ಟು ಚಂದ ಆಡ್ತಾಳ. ಮಿಕ್ಸರ್ ತಗೊಂಡು ಹೊಳೆ ಕೊಡುವ ಹೊತ್ನ್ಯಾಗ thanks ಹೇಳ್ತೇವೆ, ಯಾಕಂದ್ರೆ ಬಾಳ ಕಲ್ತವ್ರು ನಾವು. ಏನೂ ಕಲೀಲಾರ್ದಂತ ತಾಯಿ ಹೇಳ್ತಾಳ, ಕಲ್ಲು ಕೊಟ್ಟವ ನಿನಗೆಲ್ಲ ಭಾಗ್ಯ ಬರಲಿ, ಪಲ್ಲಕ್ಕಿ ಮ್ಯಾಲೆ ನಿನ್ನ ಮಗ ಬರಲಿ, ನಿನ್ನ ಮಗ ರಾಜ್ಕುಮಾರ್ ಆಗಲಿ, ಮಲ್ಲಿಗೆ ಮುಡಿಯುವಂತ ಚಂದನ ಸೊಸಿ ನಿನ್ನ ಮನೆಗೆ ಬರಲಿ ಅಂತ ಹಾರೈಕೆ ಮಾಡ್ತಾರಲ್ಲ, ಇದು ನಮ್ಮ ಸಂಸ್ಕೃತಿ, ಇದು ಶ್ರೇಷ್ಠ ಸಂಸ್ಕೃತಿ, ಇದು ಭಾರತದ ಸಂಸ್ಕೃತಿ. ಇದು ಉಳಿದ್ರೆ ಈ ದೇಶ ಉಳಿತದೆ. ಆ ದೇಶಕ್ಕೆ ಈ ಸಂಸ್ಕೃತಿಯನ್ನ, ಈ ಪರಂಪರೆಯನ್ನ, ಈ ಸನಾತನ ಧರ್ಮದ ಚಿಂತನೆಗಳನ್ನ ನಾವು ನೀವುಗಳೆಲ್ಲ ಉಳಿಸಿಕೊಳ್ಳುವುದರ ಮೂಲಕ ನನ್ನ ದೇಶ ಇಡೀ ಜಗತ್ತಿಗೆ ಗುರುವಾಗಿದೆ, ಇಡೀ ಜಗತ್ತಿಗೆ ಬೆಳಕು ಕೊಡ್ತಾ ಇದೆ, ಇಡೀ ಜಗತ್ತು ಇವತ್ತು ಭಾರತದ ಕಡೆಗೆ ನೋಡ್ತಾ ಇದೆ ಅಂತ ಹೇಳಿದ್ರೆ ಇಲ್ಲಿರುವ ಹಣಕ್ಕಾಗಿ ಅಲ್ಲ, ದಾರಿ ತಪ್ಪಿದಂತ ದೇಶಗಳಿಗೆ ದಾರಿ ತೋರುವಂತಹ ಒಂದಿಷ್ಟು ಚಿಂತನೆಗಳು, ಒಂದಿಷ್ಟು ಬೆಳಕು ಏನಾದರೂ ಸಿಗ್ತದೆ ಅಂತ ಜಗತ್ತು ಕಾಯ್ತಾ ಇದೆ. ಆ ವಿಷಯದೊಳಗೆ ನಾವೆಲ್ಲ ಹೆಮ್ಮೆ ಪಡೋಣ ಈ ನೆಲದ ಬಗ್ಗೆ, ಇಂಥ ಸಂತರ ಬಗ್ಗೆ, ಇಂಥ ದಾರ್ಶನಿಕರ ಬಗ್ಗೆ, ಇಂಥ ಪುಣ್ಯ ಪುರುಷರ ಬಗ್ಗೆ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಬಹಳ ಚಂದದ ಕಾರ್ಯಕ್ರಮಕ್ಕೆ ಬಂದೆ. ನನಗೆ ನನ್ನ ಸೌಭಾಗ್ಯ ಇದು. ನನಗೆ ಗಿರಯ್ಯ ಪೂಜ್ಯರು ನನ್ನನ್ನ ಪುಟ್ಟ ಹುಡುಗನ ತರ ಅವತ್ತು ಬಿಜಾಪುರದೊಳಗ ನನ್ನ ಭಾಷಣ ಇವತ್ತು ಬೇರೆ ಜಾನಪದ ಸಾಹಿತ್ಯಕ್ಕೆ ನಾನು ಹೋದೆ, ಶರಣ ಸಾಹಿತ್ಯದಿಂದ ಆಚೆ ಈ ಕಡೆ ಬಂದೆ. ಯಾಕೆ ಅಂದ್ರೆ ಇಲ್ಲೆಲ್ಲ ಹಾಗಿದೆ ವಾತಾವರಣ ಅಂತ ಹೇಳ್ಕೊಂಡು ನಾನು ಮಾತಾಡಿದ ತಕ್ಷಣ ವಸ್ತ್ರ ಸರ್ ಅವರು ಕೂಡ ನಾನು ಯಾವಾಗಲೂ ನನ್ನ ಬೆಂಚ್ ಚಪ್ಪರಿಸಿ, ನಾನು ಇನ್ನೂ ಹುಡುಗ ಇದ್ದಾಗಲೇ ನನ್ನ ಬೆಂಚ್ ಚಪ್ಪರಿಸಿ ಸಾಗು ನೀ ಮುಂದಕ್ಕೆ ಅಂತ ನನ್ನನ್ನು ಕಳಿಸ್ಕೊಟ್ಟಂತ ಹಿರಿಯರು. ಈ ಹಿರಿಯರು ಬಂದ್ರು, ನನ್ನ ಹುಡುಗ, ನನ್ನ ಪುಟ್ಟ ಹುಡುಗನ ತರ ನನ್ನ ಗಲ್ಲ ಎಲ್ಲ ಮುಟ್ಟಿ, ಏನ್ ಚಂದ ಇಷ್ಟು ಸಣ್ಣ ವಯಸ್ಸಿನಾಗ ಚಂದ ಮಾತಾಡ್ತಿ, ನೀವೆಲ್ಲ ನಮ್ಗೆ ಬಹಳ ಖುಷಿ ಆಯ್ತು ಅಂತ ಹೇಳಿ ನನ್ನನ್ನು ಸಣ್ಣ ಆ ಮಗುವನ್ನ ಮುದ್ದಿಸೋ ತರ ನನ್ನನ್ನು ಅವತ್ತು ಅವ್ರು ಬಂದು ನನ್ನನ್ನು ಪ್ರೀತಿಯಿಂದ ಕಂಡ್ರು. ನಿಮ್ಮ ಪ್ರೀತಿಗೆ, ನಿಮ್ಮ ಆ ಅಭಿಮಾನಕ್ಕೆ, ನಿಮ್ಮ ಪ್ರೀತಿಗೆ ನಾನೇನು ಕೊಟ್ಟೇನು, ನಿಮ್ಮ ಪ್ರೀತಿಯ ಋಣದ ಸಾಲಗಾರ ನಾನು ಅಂತ ಹೇಳ್ತಾರಲ್ಲ, ನಿಮ್ಮ ಪ್ರೀತಿಯ ಋಣದ ಸಾಲಗಾರ ಮಾತ್ರ ನಾನು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಪುಣ್ಯ ಪುರುಷರ ಈ ಸನ್ನಿಧಿಯೊಳಗೆ ಬಂದು ನಿಂತ್ಕೊಂಡು ಮಾತನಾಡುವ ಸೌಭಾಗ್ಯ ಅದಾವುದೋ ಜನ್ಮದ ನನಗೆ ಎನಿತು ಜನುಮದಲ್ಲಿ ಎನಿತು ಜನುಮರಿಗೆ ಎನಿತು ಋಣಿಯೋ ತಿಳಿದು ನೋಡಿದರೆ ಜೀವನವಿದು ಋಣಿಯ ರತ್ನದ ಗಣಿಯೋ ಅಂತ ಹೇಳ್ತಾರಲ್ಲ, ಅದಾವುದೋ ಕಾಲದ ಋಣ ನಮ್ಮ ಮೇಲೆ ಇರೋ ಕಾರಣಕ್ಕೇನೆ ನಾನು ಇಲ್ಲಿ ಬಂದು ನಿಂತೆ, ಇಲ್ಲದೆ ಇದ್ರೆ ನಿಲ್ಲಕ್ಕೆ ಆಗ್ತಿರ್ಲಿಲ್ಲ ಅನ್ನೋ
ತಿಳಿಯಂಗಿಲ್ಲ.
ಒಬ್ರು ಹೇಳ್ತಾರೆ, ಒಬ್ಬ ಕಾಯಿಪಲ್ಲೆ ಬಾಜಾರ್ಗೆ ಹೋಗಿದ್ದತ್ತ. ಕಾಯಿಪಲ್ಲೆ ಬಾಜಾರ್ಗೆ ಹೋಗಿ ಕೈಯಾಗ ಬಂಗಾರ ಉಂಗುರ ವಜ್ರ ವಜ್ರ ಹಾಳು ಹಾಕಿದ್ದತ್ತ. ಕಾಯಿಪಲ್ಲೆ ತೊಗೊಳವಲ್ಲ ಬಿಡವಲ್ಲ, ಬರೀ ಬದನೆಕಾಯಿ ಹೆಂಗೆ ಕೆಜಿ ಕೊಟ್ಟು, ಬಟಾಟೆ ಹೆಂಗೆ ಕೆಜಿ ಕೊಟ್ಟು ಉಂಗುರ ತೋರಿಸ್ದತ್ತ. ಬಾಜಾರ್ ತುಂಬ ತಿರುಗಾಡಿದಂತೆ ಬರೀ ಉಂಗುರನ ಅದೇ ಕೆಜಿ ಕೊಟ್ಟು, ಇದನ್ನ ಕೆಜಿ ಕೊಟ್ಟು ಅಂತ ಕೇಳೋಣ. ಆಕಿ ಹೆಣ್ಮಕ್ಳು ಕೂತಿದ್ಲತ್ತ, ಆಕೆ ಎರಡು ಕಡೆ ತೋಡ್ ಮಂದಿ ಹಾಕಿದ್ಲತ್ತ. ಆಕೆ ಬದನೆಕಾಯಿ 20 ರೂಪಾಯಿ ಕೊಡು, ಗಾಜರ್ 10 ರೂಪಾಯಿ ಕೊಡು. 50 ಕೊಟ್ಟರು ಕಾಯಿಪಲ್ಲೆ ಹಿಂಗೆ ಕೊಟ್ಟು ಕೈ ಮಾಡಾಕತ್ತಿದ್ಲತ್ತ. ಹಾಗಾದ್ರೆ ಜಾಗ ಬಿಟ್ಟತ್ತ. ನಮ್ಗಿಂತ ಒಬ್ರು ಒಬ್ರು ಹೆಚ್ಚಿದವ್ರು ಈ ಜಗತ್ತಿನ್ಯಾಗ. ನಾವು ಹೆಚ್ಚಲ್ಲ, ನಮ್ಗಿಂತ ಹೆಚ್ಚು ಜಗತ್ತಿನಾಗ ಭಾಳ ಅದ. ನಾವೇ ತಿಳ್ಕೊಂಡ್ವಿ, ತಪ್ಪು ತಿಳ್ಕೊಂಡ್ವಿ ನಾವು ಅಂತೇಳಿ. ಅದಕ್ಕೆ ಅಹಂಕಾರಿಗೆ ಹೇಳಬೇಡ. ಯಾಕೆ ಹೇಳಿದ್ರು ತಿಳಿಯಂಗಿಲ್ಲ. ಮತ್ತು ಹೊಟ್ಟೆ ಹಸಿದವ್ರಿಗೂ ಹೇಳಬೇಡ. ಈ ಊಟ ಟೈಮ್ ಅಂತ ಕೊಟ್ಟಾರ, 2 ಆಗೈತಿ, ನಮ್ದು ತಿಳಿತೈತೆ.